ಎಸ್ ಸ್ನೇಹಿತರೆ, ತುಂಬ ಜನಕ್ಕೆ ನಿಜವಾಗ್ಲೂ ನಿನ್ನೆ ಪ್ರತಾಪ್ ಅವರು ಆಡಿದಂಥ ಮಾತುಗಳಿಂದ ಜ್ಞಾನೋದಯ ಆಗಿರುತ್ತೆ, ಮನಸ್ಸಿಗೆ ತಟ್ಟಿರುತ್ತೆ ಅವರ ಮಾತುಗಳು. ಅಂಥದ್ದೇನು ಹೇಳ್ಬಿಟ್ರಪ್ಪ ಅಂತ ನೀವು ಕೇಳ್ಬೋದು. ನೀವು ನೋಡಿದ್ರಿ ನಿನ್ನೆ ಕಿಚ್ಚ ಸುದೀಪ್ ಅವರು ಯಾರು ಬಿಗ್ ಬಾಸ್ನಲ್ಲಿ ಫೈನಲಲ್ಲಿ ಗೆಲ್ತಾರೋ ಅವರಿಗೆ 50 ಲ್ಯಾಕು, ಒಂದು ಕಾರು, ಒಂದು ಬೈಕು ಕೊಡ್ತೀವಿ ಅಂತಂದಾಗ ಮತ್ತೆ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ, ಫಸ್ಟು ತುಕಾಲಿ ಅವರನ್ನು ಕೇಳ್ತಾರೆ, ಇದು ನಿಮಗೆ ಎಷ್ಟರ ಮಟ್ಟಿಗೆ ಅವಶ್ಯಕತೆ ಇದೆ ಹೇಳಿ ಅಂತಂದಾಗ ಆ್ಯಕ್ಚುಲಿ ತುಕಾಲಿ ಅವರು ಹೇಳ್ತಾರೆ, ಅಣ್ಣ ನಾನು ಇದುವರೆಗೂ ಕೂಡ EMI ಅದು ಇದು ಅಂತ ಭಾಳಷ್ಟು ನೊಂದೋಗ್ಬಿಟ್ಟಿದ್ದೀನಿ, ಈ ದುಡ್ಡು ಬರೋದ್ರಿಂದ ನನಗೆ ನಿಜವಾಗ್ಲೂ ಒಂದು ನೆಮ್ಮದಿ ಅನ್ನೋದು ಸಿಗುತ್ತೆ, ನೆಮ್ಮದಿ ಜೀವನ ಅನ್ನೋದು ಸಿಗುತ್ತೆ ಅಂತ ತುಕಾಲಿ ಅವರು ಹೇಳ್ತಾರೆ. ಸಂಗೀತ ಅವರನ್ನು ಕೇಳಿದಾಗ ನನಗೆ ಈ ದುಡ್ಡಿನ ಅವಶ್ಯಕತೆ ತುಂಬ ಅಂದರೆ ತುಂಬ ಇದೆ, ನಾನೊಂದು ಮನೆಯನ್ನು ಕಟ್ಟಬೇಕು ಅಂತ ಹೇಳ್ತಾರೆ. ಕಾರ್ತಿಕ್ ಅವರು ಅದನ್ನೇ ಹೇಳ್ತಾರೆ. ಆಲ್ಮೋಸ್ಟು ನಾನು ಇದಕ್ಕಿಂತ ಮೊದಲೇ ನಮ್ಮ ಅಮ್ಮನಿಗೆ ನಾನು ಭರವಸೆ ಕೊಟ್ಟಿದ್ದೆ, ಒಂದು ನಿಮಗೆ ಗೂಡನ್ನು ಕಟ್ಕೊಡ್ತೀನಿ ಅಂತ, ಹಾಗಾಗಿ ನನಗೆ ಇದರ ಅವಶ್ಯಕತೆ ತುಂಬ ಇದೆ, ಒಂದು ಮನೆಯನ್ನು ಕಟ್ಕೊಳ್ಳೋಕ್ಕೋಸ್ಕರ ಅಂತ ಕಾರ್ತಿಕ್ ಅವರು ಹೇಳ್ತಾರೆ. ಆದರೆ ಪ್ರತಾಪ್ ಅವರನ್ನು ಕೇಳ್ತಾರೆ ನಮ್ಮ ಕಿಚ್ಚ ಸುದೀಪ್ ಅವರು. ಎಸ್, ನೀವು ನೋಡಿರ್ತೀರ. ಅದಕ್ಕೆ ಪ್ರತಾಪ್ ಅವರು ಹೇಳ್ತಾರೆ, ನೋಡಿ ಅಣ್ಣ, ನನಗೆ ಈ ದುಡ್ಡಿಗಿಂತ ನನಗೆ ಹೆಸರೇ ಇಂಪಾರ್ಟೆಂಟು ಅಂತ ಹೇಳ್ತಾರೆ. ಅಂದರೆ ಅವರು ಭಾಳಷ್ಟು ನೊಂದೋಗ್ಬಿಟ್ಟಿದ್ದಾರೆ. drone pratap ಅಂದರೆ ಕೆಟ್ಟವನು, ಅವನೊಬ್ಬ ಮೋಸಗಾರ, ಕರ್ನಾಟಕಕ್ಕೆ ಮೋಸ ಮಾಡಿಬಿಟ್ಟ, ಡ್ರೋನ್ ತಯಾರಿಸಿದ್ದೀನಿ ಅಂದ್ಬಿಟ್ಟು ಇಡೀ ಇಂಡಿಯಾಗೆ ಮೋಸ ಮಾಡಿಬಿಟ್ಟ, ಇಂಥವನು ಇರಬಾರ್ದು, ಹಾಗೆ ಹೀಗೆ ಭಯಂಕರ ಅವರು ನೋವನ್ನು ಅನುಭವಿಸಿದ್ದಾರೆ. ಕೆಟ್ಟವನು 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 ಮಾನಸಿಕ ಹಿಂಸೆಯನ್ನು ಅನುಭವಿಸಿದ್ದಾರೆ. ಅವರಿಗೆ ನಿಜವಾಗ್ಲೂ ಈಗ 50 ಲ್ಯಾಕ್ಗಿಂತ ಒಳ್ಳೆಯವನು ಅನ್ನೋ ಪದನೇ ಅವನಿಗೆ ಬೇಕಾಗಿರ್ತಕ್ಕಂಥದ್ದು, ಆ ಹೆಸರೇ ಬೇಕಾಗಿರ್ತಕ್ಕಂಥದ್ದು ಅವನಿಗೆ. ಅದನ್ನು ನೀಟಾಗಿ ಹೇಳ್ತಾನೆ ಸ್ವಾಮಿ. ಸ್ವಾಮಿ, ಈ ಒಂದು ಜ್ಞಾನೋದಯ ಅನ್ನೋದು ನಮ್ಮ ಸೋನು ಶ್ರೀನಿವಾಸ್ ಗೌಡ ಅವರಿಗೆ ಏನಾದರೂ ಬಂದ್ಬಿಟ್ಟಿದ್ರೆ, ಎಸ್, ಇವತ್ತು ನಮ್ಮ ಕರ್ನಾಟಕದಲ್ಲಿ ಬಿಚ್ಚಮ್ಮ ಇರ್ತಿರ್ಲಿಲ್ಲ. ಎಸ್, ಆ ಯಮ್ಮ ಅದರಲ್ಲೇ ಬದುಕ್ತೀನಿ, ಅದರಲ್ಲೇ ಜೀವಿಸ್ತೀನಿ, ಅದರಲ್ಲೇ ಅನ್ನ ತಿಂತೀನಿ ಅನ್ನೋ ಒಂದು ಬ್ಯಾಡ್ ಸ್ಥಿತಿಲಿ ಬದುಕ್ತಾ ಇದ್ದಾಳೆ. ನಿಜವಾಗ್ಲೂ ಆ ಒಂದು ಅವಳನ್ನು ಹೋಲಿಸ್ಕೊಂಡ್ರೆ ನಮ್ಮ drone pratap ಅವಳಿಗಿಂತ 100 ಪಟ್ಟು ಮೇಲು. ಬಹಳಷ್ಟು ನೊಂದು ಜ್ಞಾನೋದಯವಾಗಿ ಬುದ್ಧಿ ಕಲಿತು ತಪ್ಪಿನ ಅರಿವಾಗಿದೆ. ನಿಜವಾಗ್ಲೂ ಇಂಥವ್ರು ಬೇಕು ನಮ್ಮ ಕರ್ನಾಟಕಕ್ಕೆ. ಎಸ್, ಅವನು ಹೇಳ್ತಾನೆ, ಎಲ್ಲರೂ ಅಲ್ಲಿರ್ತಕ್ಕಂಥ 9 ಜನದಲ್ಲಿ 9 ಜನನು, ಅವನ ಪ್ರತಾಪ್ ಬಿಟ್ಟು 8 ಜನನು ಕೂಡ ನನಗೆ ದುಡ್ಡು ಇಂಪಾರ್ಟೆಂಟು, ದುಡ್ಡಿಂದ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಆದರೆ ಪ್ರತಾಪ್ ಮಾತ್ರ ನನಗೆ ಹೆಸರು ಇಂಪಾರ್ಟೆಂಟ್ ಅಣ್ಣ, ಅದೇ ನನಗೆ ಬೇಕಾಗಿರ್ತಕ್ಕಂಥದ್ದು. ಆ ನೇಮ್ ಇದೆಯಲ್ವಾ, ನೇಮ್ ಬೇಕು ನನಗೆ. ಯಾಕೆಂದರೆ ಇದುವರೆಗೂ ಕೂಡ ನಮ್ಮ ಅಪ್ಪ ಅವರು ಮನೆಯನ್ನು ಕಟ್ಟಿ ಗೃಹ ಪ್ರವೇಶವನ್ನು ಮಾಡಿದ್ರು, ಆದರೆ ನಾನು ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಯಾಕೆಂದರೆ ಇಡೀ ಊರಲ್ಲಿ ಎಲ್ಲರೂ ಕೂಡ ನನ್ನ ಇವನು drone pratap ಒಬ್ಬ ಮೋಸಗಾರ, ಹಂಗೆ ಹಿಂಗೆ ಅಂತ ತುಂಬ ಕೆಟ್ಟದಾಗಿ ನೋಡ್ತಾಯಿದ್ರು, ಕೆಟ್ಟದಾಗಿ ಬಿಹೇವ್ ಮಾಡ್ತಾಯಿದ್ರು. ಆದರೆ ಇವತ್ತು ನಾನು ನಿಜವಾಗ್ಲೂ ಒಳ್ಳೆಯವನು ಅಂತ ನಾನು ತೋರಿಸ್ಕೊಳ್ತಾ ಇದ್ದೀನಿ. ನಾನು ಏನು ಅನ್ನೋದು ಇಡೀ ಕರ್ನಾಟಕಕ್ಕೆಲ್ಲ, ಇಡೀ ಫುಲ್ ಯಾರ್ಯಾರು ನೋಡ್ತಾಯಿದ್ರು ಎಲ್ಲರೂ ಕೂಡ ಗೊತ್ತಾಗ್ತಾ ಇದೆ.
ಹಾಗಾಗಿ ನನಗೆ ನೇಮ್ ಇಂಪಾರ್ಟೆಂಟು, ಆ ನೇಮ್ ಒಂದಿದ್ರೆ ನಾನು ಆರಾಮಾಗಿ ಊರಿಗೆ ಹೋಗ್ತೀನಿ, ಎಲ್ಲರ ಜೊತೆಲೂ ಬೆರಿತೀನಿ ಅನ್ನೋ ಒಂದು ಅವನ ಒಂದು ಅನಿಸಿಕೆ ಇದೆಯಲ್ವಾ, ಅದು ನಿಜವಾಗ್ಲೂ ರೀ. ಯಾರು ದುಡ್ಡು ದುಡ್ಡು ಇಂಪಾರ್ಟೆಂಟ್ ಬಿಡುಗರು, ನೇಮ್ ಕಟ್ಕೊಂಡು ಏನು ಮಾಡ್ತೀಯಾ ಅಂತಲೇ ಹಂಗೆ ಹಿಂಗೆ ಅಂತ ಹೇಳ್ತಾರೆ ನೋಡಿ ಕೆಲವರು. ದುಡ್ಡೊಂದಿದ್ರೆ ಸಾಕು ಅಂತ ಅಂತಾರಲ್ಲ, ಅಂಥವ್ರಿಗೆ ನಿಜವಾಗ್ಲೂ ಪ್ರತಾಪ್ ಒಬ್ಬ ಬೆಸ್ಟ್ ಉದಾಹರಣೆ ಅಂತ ಹೇಳ್ಬೋದು. ಪ್ರತಾಪನ್ನ ನೋಡಿ ಕಲಿಬೇಕು. ದುಡ್ಡಿಗೋಸ್ಕರ ಏನೇನು ಮಾಡ್ತಾರೆ, ದುಡ್ಡಿಗೋಸ್ಕರ ಎಂತೆಂಥ ಕೆಟ್ಟ ಕೆಟ್ಟ ಕೆಲಸಗಳನ್ನು ಮಾಡ್ತಾರೆ, ನೇಮ್ ಯಾವನಿಗೆ ಬೇಕು ಅಂತ ಅಂತಾರೆ. ಅಂಥವ್ರೆಲ್ಲರೂ ಕೂಡ ಪ್ರತಾಪ್ ಅವರನ್ನೇ ಮಾತಾಡಿದ್ರಲ್ಲ ಪ್ರತಾಪ್ ಅವರು, ಆ ಒಂದು ಮಾತುಗಳನ್ನು ನೋಡಿ ಜೀವನದಲ್ಲಿ ಪಾಠವನ್ನು ಕಲಿಬೇಕು. ಎಸ್, ಇನ್ನೇನ್ರಿ ಬೇಕು ಒಬ್ಬ ವ್ಯಕ್ತಿಗೆ? ನಿಜವಾಗ್ಲೂ ಬೇಕಿರ್ತಕ್ಕಂಥದ್ದು 90% ನೇಮ್ ಇಂಪಾರ್ಟೆಂಟು, ಅವನು ಒಳ್ಳೆಯವನು ಅನ್ನೋ ಒಂದು ನೇಮ್ ಇಂಪಾರ್ಟೆಂಟು. ಒಂದು 50% ಮಾತ್ರ ನಮಗೆ ದುಡ್ಡಿನ ಅವಶ್ಯಕತೆ ಇರ್ತಕ್ಕಂಥದ್ದು. ಎಸ್, ನಿಮ್ಗೇನು ಅನ್ಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ.